Hi hello friend, welcome to my YouTube channel. ಎಲ್ಲ ಹೇಗಿದ್ದೀರಿ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ ಸ್ನೇಹಿತರೆ. ನಾನು ಇವತ್ತು ಗುರುವಾರ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿದ್ದೀನಿ. ಇವತ್ತಿನ ಅಲಂಕಾರವನ್ನು ಕಣ್ತುಂಬಿಸ್ಕೊಳ್ಳಿ ಸ್ನೇಹಿತರೆ. ಯಾರೆಲ್ಲ ಹೋಗೋ ಅನುಕೂಲ ಇರೋರು ದಯವಿಟ್ಟು ಹೋಗಿ ರಾಘವೇಂದ್ರ ಸ್ವಾಮಿ ಆಶೀರ್ವಾದ ತಗೊಳ್ಳಿ. ಹೋಗ್ದೇನೆ ಇರೋರು ಈ ವಿಡಿಯೋನ ನೋಡಿ ಸ್ನೇಹಿತರೆ, ಬೇಡ್ಕೊಳ್ಳಿ, ಇಷ್ಟಾರ ಸಿದ್ಧಿಸ್ತಾರೆ. ನಾನು ಚಿಕ್ಕ ವಯಸ್ಸಿಂದ ರಾಘವೇಂದ್ರ ಸ್ವಾಮಿನ ನಂಬಿದ್ದೀನಿ ದೇವರೇ. ಆದರೆ ಇವತ್ತಿನವರೆಗೂ ನಾನು ಏನೇನು ಬೇಡ್ತೀನೋ ಎಲ್ಲವನ್ನು ನಾನು ರಾಘವೇಂದ್ರ ಸ್ವಾಮಿ ನನಗೆ ಕರುಣಿಸಿದ್ದಾರೆ. ನೀವು ನಿಮ್ಮ ಕಷ್ಟ ಸುಖ ಏನೇ ಇರಲಿ ಎಲ್ಲವ ರಾಘವೇಂದ್ರ ಸ್ವಾಮಿ ಹತ್ರ ಹೇಳ್ಕೊಳ್ಳಿ. ಅವ್ರು ನಿಮಗೆ ನಿಮ್ಮ ಏನು ದುಃಖವನ್ನು ಎಲ್ಲವನ್ನು ಪರಿಹಾರ ಮಾಡ್ತಾರೆ. ನಾವೇನೇನು ಬಯಸ್ತೀವಿ ಎಲ್ಲವನ್ನು ಕರುಣಿಸ್ತಾರೆ ನಮ್ಮ ರಾಘವೇಂದ್ರ ಸ್ವಾಮಿ. ರಾಯರನ್ನು ಕೆಟ್ಟವರು ಯಾರೂ ಇಲ್ಲ. ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದ ಎಲ್ಲ ಭಕ್ತಾದಿಗಳು ಎಷ್ಟು ಜನ ಬರ್ತಾರೆ ಗೊತ್ತಾ ಸ್ನೇಹಿತರೆ, ಹೇಳೋಕ್ಕೆ ಅಸಾಧ್ಯ. ರಾಘವೇಂದ್ರ ಸ್ವಾಮಿ ಎಷ್ಟು ಜನ ನಂಬಿದ್ದಾರೆ ಗೊತ್ತಾ, ಅವರೆಲ್ಲರನ್ನೂ ಅವ್ರು ಕರುಣಿಸ್ತಾರೆ, ಕಾಪಾಡ್ತಾರೆ. ನನಗಂತೂ ತುಂಬಾ ಇಷ್ಟ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗೋಕ್ಕಂತೂ ನನಗೆ ತುಂಬಾ ಖುಷಿಯಾಗುತ್ತೆ ಸ್ನೇಹಿತರೆ. ನಾನು ಹೋಗ್ತಾ ಇರ್ತೀನಿ ಯಾವಾಗ್ಲೂ. ತುಂಬ ಚೆನ್ನಾಗಿರುತ್ತೆ ಇವತ್ತಿನ ಅಲಂಕಾರ ನೋಡಿ ಕಣ್ಣು ತುಂಬಿಸ್ಕೊಳ್ಳಿ ಸ್ನೇಹಿತರೆ. ಎಷ್ಟು ಜನ ಬರ್ತಾರೆ ನೋಡಿ, ಮಂಗಳಾರತಿ ಮಾಡ್ತಾಯಿದ್ದಾರೆ. ಮಂಗಳಾರತಿ ತಗೊಳ್ಳಿ, ನಾವೇನೇನು ಬೇಡ್ತೀವೋ ಎಲ್ಲವನ್ನೂ ನಮ್ಮ ರಾಯರು ಕೊಡ್ತಾರೆ. ರಾಯರನ್ನು ನಂಬಿ ಯಾರೂ ಇವತ್ತಿನವರೆಗೂ ಕೆಟ್ಟಿಲ್ಲ, ಮುಂದೆನೇ ಕೆಡೋದು ಇಲ್ಲ ಸ್ನೇಹಿತರೆ. ನೀವು ಎಲ್ಲರೂ ನಂಬಿ ಸ್ನೇಹಿತರೆ. ಬೇಕಾದ್ರೆ ನೋಡಿ, ನೀವು ನಂಗೆ ರಾಘವೇಂದ್ರ ಸ್ವಾಮಿ ನನಗೆ ಏನೇನೆಲ್ಲ ಮಾಡಿದ್ರು ಅಂತ ನೀವೇ ಬೇಕಾದ್ರೆ ಕಮೆಂಟ್ಸ್ ಮಾಡಿ. ತುಂಬಾ ಒಳ್ಳೆಯದು, ತುಂಬಾ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಾನು ಎಷ್ಟು ನಂಬಿದ್ದೀನಿ ಅಂದರೆ ಅದು ದೇವರು ರಾಘವೇಂದ್ರ ಸ್ವಾಮಿ ಬುಕ್ಕೆಲ್ಲ ಬರೀತಾ ಇದೆ, ಇವಾಗಲೂ ರಾಯರ ಆರಾಧಿಸ್ತಾ ಇರ್ತೀನಿ ಯಾವಾಗಲೂ. ನೋಡಿ ಕಣ್ಣು ತುಂಬಿಸ್ಕೊಳ್ಳಿ. ರಾಘವೇಂದ್ರ ಸ್ವಾಮಿ ನೋಡೋಕ್ಕೆ ಎಷ್ಟು ಜನ ಎಲ್ಲ ಬಂದಿದ್ದಾರೆ ನೋಡಿ, ತುಂಬ ಜನ ಸೇರಿದರು. ಗುರುವಾರ ಅಂತೂ ಸಖತ್ ರಶ್ ಇರ್ತಾರೆ. ಊಟ ಎಲ್ಲ ಕೊಡುತ್ತೆ, ಪ್ರಸಾದ ಎಲ್ಲ ಸ್ವೀಕಾರ ಮಾಡ್ತಾರೆ. ನೋಡಿ ಸ್ನೇಹಿತರೆ, ಎಷ್ಟು ಜನ ಎಲ್ಲ ಸೇರಿದ್ದಾರೆ. ತುಂಬಾ ಖುಷಿಯಾಗುತ್ತೆ ಇದೆಲ್ಲ ನೋಡ್ತಾ ಇದ್ದರೆ. ನೋಡಿ ಎಷ್ಟು ಜನ ಎಲ್ಲ ಸೇರಿದ್ದಾರೆ. ದೇವರ ಅಲಂಕಾರ ನೋಡಿ ಕಣ್ಣು ತುಂಬಿಸ್ಕೊಳ್ಳಿ. ಎಲ್ಲ ವೀಡಿಯೋ ಮಾಡ್ತಾಯಿದ್ದಾರೆ. ಎಷ್ಟು ವಯಸ್ಸಾದವರು ಎಲ್ಲರೂ ಬಂದವರೆ ನೋಡಿ ಸ್ನೇಹಿತರೆ. ರಾಘವೇಂದ್ರ ಸ್ವಾಮಿಯವರು ಆರಾಧಿಸ್ತಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಪೂಜೆ ಪುನಸ್ಕಾರ ಎಲ್ಲನೂ ಮಾಡ್ತಾಯಿದ್ದಾರೆ. ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಸ್ನೇಹಿತರೆ. ನೋಡಿ ಕಣ್ಣು ತುಂಬಿಸ್ಕೊಳ್ಳಿ. ರಾಘವೇಂದ್ರ ಸ್ವಾಮಿ ನಿಮ್ಮೆಲ್ಲರಿಗೂ ಇಷ್ಟಾರ್ಥ ಸಿದ್ಧಿಸಲಿ. ನಾವೇನೇನು ಬೇಡ್ತೀವೋ ಎಲ್ಲವನ್ನೂ ಕರುಣಿಸಲಿ ನಮ್ಮ ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಸಿಗಲಿ ಅಂತ ಬೇಡ್ಕೋತಿದ್ದೀನಿ. ನೋಡಿ, ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಅವರ ಅಲಂಕಾರನ, ಅವ್ರ ಪೂಜೆನ. ನೋಡಿ ಎಷ್ಟು ಜನ ಎಲ್ಲ ಬಂದಿದ್ದಾರೆ ನೋಡಿ ಸ್ನೇಹಿತರೆ. ತುಂಬಾ ಚೆನ್ನಾಗಿತ್ತು ಇವತ್ತಂತೂ. ನನಗಂತೂ ತುಂಬಾ ಖುಷಿಯಾಯಿತು ಸ್ನೇಹಿತರೆ. ನೋಡಿ ವಿಡಿಯೋನ ನೋಡಿ, ರಾಘವೇಂದ್ರ ಸ್ವಾಮಿ ಆಶೀರ್ವಾದ ತಗೊಳ್ಳಿ, ಎಲ್ರಿಗೂ ಒಳ್ಳೇದು ಮಾಡಲಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ಇಲ್ಲಿ ಸ್ನೇಹಿತರೆ. ಇವತ್ತಿನ ಪ್ರಸಾದ ನೋಡಿ, ಜನ ಎಲ್ಲ ನೋಡಿ ಎಷ್ಟು ಜನ ಎಲ್ಲ ಊಟ ಮಾಡ್ತಾಯಿದ್ದಾರೆ, ಪ್ರಸಾದನ ಸ್ವೀಕಾರ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ಇದೆಲ್ಲ ನೋಡ್ತಾ ಇದ್ದರೆ. ನೀವು ಒಂದ್ಸಲ ಹೋಗಿ ಸ್ನೇಹಿತರೆ, ಗುರುವಾರ ತುಂಬ ಚೆನ್ನಾಗಿರುತ್ತೆ, ಪ್ರಸಾದ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ.